ಹಲೋ ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಬಾಚಲಾಪುರ್. ಇವತ್ತು ಕೃಷಿ ಬಗ್ಗೆ ಭಾಳಷ್ಟು ಜನ ಅದನ್ನು ವಿರೋಧ ಮಾಡಿಕೊಂಡು ಹೊರಗೆ ಹೋಗೋರೇ ಹೆಚ್ಚು ಮತ್ತು ಕೃಷಿ ಬಗ್ಗೆ ನಿರಾಸಕ್ತಿಗೊಂಡು ಕೃಷಿಯಿಂದ ದೂರವಾಗುವಂಥ ಸಂದರ್ಭದಲ್ಲಿ ಇಲ್ಲೊಬ್ಬರು ವೃದ್ಧರು, ಆಗಾಗಲೇ ಎಪ್ಪತ್ತೈದು ವರ್ಷದ ಇರುವಂಥ ವೀರನಗೌಡರಾಗಿರ್ಬೋದು ಮತ್ತು ಅವ್ರ ಪತ್ನಿ ಈರಮ್ಮ ಅವರು ಈ ಎರಡು ಎಕರೆ ಭೂಮಿಯಲ್ಲಿ ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡ್ಕೊಂಡಿರೋದು ಒಂದು ವಿಶೇಷ. ಅವರು ಏನು ಕೆ ಬಿಯಲ್ಲಿ ವಾಹನ ಚಾಲಕರಾಗಿ ಕೆಲಸ ಮಾಡಿರುವಂಥ ವೀರನಗೌಡರು, ಅವರಿಗೆ ಮೊದಲಿಂದಲೂ ಕೃಷಿ, ಅವರು ಮೂಲತಃ ಹುನಗುಂದ ತಾಲೂ ಈಗಿನ ಇಳಕಲ್ ಇಲ್ಕ ಹುನಗುಂದ ತಾಲೂಕಿನ ನಾಗೂರ್ನವರಾಗಿದ್ದು, ಅವರು ಅಲ್ಲಿಂದ ಬೇರೆ ಬೇರೆ ಕೆಲಸ ಮಾಡಿ ಬಂದು ಕೊಪ್ಪಳಕ್ಕೆ ಬಂದು ಸುಮಾರು ಒಂದು ಮೂವತ್ತು ನಲವತ್ತೈದು ವರ್ಷ ಇಲ್ಲೇ ಕೊಪ್ಪಳದಲ್ಲಿ ನೆಲೆಯುತ್ತಾರೆ. ಕೊಪ್ಪಳದಲ್ಲಿ ಈಗ ಮೊದಲು ಒಂದಿಷ್ಟು ಭೂ ಆರು ಎಕರೆ ಭೂಮಿ ಇತ್ತು. ಅದರ ನಂತರ ಈಗ ಮತ್ತೆ ಒಂದು ಎರಡು ಎಕರೆ ಭೂಮಿಯನ್ನು ಮಾಡಿಕೊಂಡು ಆ ಭೂಮಿಯಲ್ಲಿ ಕೇವಲ ಅತ್ಯಲ್ಪ ನೀರಿನಲ್ಲಿ ವಿವಿಧ ಬೆ ಬೆಳೆಯನ್ನು ಮಾಡ್ತಾರೆ. ಅಲ್ಲಿ ಪೇರ್ಲ ಇದೆ, ತೆಂಗು ಇದೆ, ಪಪ್ಪಾಯಿ ಇದೆ, ಲಿಂಬು ಇದೆ ಮತ್ತು ಅಂಜೂರ, ಈ ರೀತಿ ಬೇರೆ ಬೇರೆ ಬೆಳೆಗೆ ಒಂದು ಹಣ್ಣುಗಳ ಬೆಳೆಗೆ ಒಂದು ಕಡೆ ಆಗಿದ್ದರೆ, ಇನ್ನೊಂದಿಷ್ಟು ಅವರಿಗೆ ನಿತ್ಯ ಬೇಕಾಗಿರುವಂಥ ದಿನೋಪಯೋಗಿ ಬೇಕಾಗಿರುವಂಥ ತರಕಾರಿ ಆಗಿರ್ಬೋದು ಮತ್ತು ಅದನ್ನ ಆಹಾರ ಧಾನ್ಯಗಳನ್ನು ಬೆಳ್ಕೊಂಡು ಒಟ್ಟಾರೆ ಎಲ್ಲವನ್ನು ಬೆಳೆದಿರುವಂಥದ್ದು ವಿಶೇಷವಾಗಿದೆ. ಜೊತೆಗೆ ಅವರು ಎಲ್ಲವನ್ನೂ ಸಹ ಯಾವುದೇ ಇರಲಿ ಅದು ಸಾವಯವ ಕೃಷಿಗೆ ಹೆಚ್ಚು ಆದ್ಯತೆ ಕೊಟ್ಟಿದ್ರು. ಒಟ್ಟು ಇತ್ತೀಚಿನ ದಿನಗಳಲ್ಲಿ ಆಹಾರ ಧಾನ್ಯದಲ್ಲಿ ಕ್ರಿಮಿನಾಶಕ ಅಧಿಕ ಮತ್ತು ಗೊಬ್ಬರದಿಂದ ಆಹಾರ ಪ ಧಾನ್ಯಕ್ಕೆ ಒಂದಿಷ್ಟು ರೋಗಕಾರಕ ವ್ಯವಸ್ಥೆ ಇದೆ ಮತ್ತು ಅವುಗಳು ತಿನ್ನಲು ಅಯೋಗ್ಯ ಅನ್ನುವಂಥ ಸಂದರ್ಭದಲ್ಲಿ ಕೃಷಿಯನ್ನೇ ಒಂದು ಈ ಮೂಲ ನಮ್ಮ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಸಾವಯವ ಕೃಷಿಯಲ್ಲಿ ಮಾಡಿಕೊಂಡಿರುವಂಥದ್ದು ಅವರು ಇದೆ. ಮತ್ತು ಈಗ ಅವರು ನಿವೃತ್ತಿ ನಂತರ ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡ ವೀರನಗೌಡರು ಇಲ್ಲೇ ಇರಬೇಕು, ಇದೇ ಹೊಲದಲ್ಲಿ ಇರಬೇಕು ಮತ್ತು ಆರೋಗ್ಯ ದೃಷ್ಟಿಯಿಂದ ಅವ್ರ ಕ ಇಬ್ಬರು ಏನು ವೃದ್ಧ ದಂಪತಿಗಳು ಇಬ್ಬರು ಹೇಳೋದು ಅಂತೇಳಿದರೆ, ಈ ಈ ಹಿಂದಿದ್ದ ಬಿ ಪಿ ಶುಗರ್ ಸಹಿತ ಯಾವುದಿಲ್ಲ. ಈಗ ಆರಾಮದ ಹೊಲದಲ್ಲಿ ನಿತ್ಯ ಪರಿಸರದಲ್ಲಿ ಕೆಲಸ ಮಾಡಿಕೊಂಡು ತಮಗೆ ನಿತ್ಯ ತಮಗೆ ಬೇಕಾದಷ್ಟು ಕೆಲಸ ಮಾಡೋದು, ದುಡಿಯೋದು ಮತ್ತು ಅದೇ ಹೊಲದಲ್ಲಿರುವಂಥ ಸುಂದರ ಪರಿಸರದಲ್ಲಿರುವಂಥ ವೀರನಗೌಡರು ಇತ್ತೀಚಿನ ವೃದ್ಧರಿಗೆ ಮತ್ತು ಇತ್ತೀಚಿನ ಕೃಷಿ ಮಾಡೋರಿಗೆ ಒಂದಿಷ್ಟು ಮಾದರಿಯಾಗುವಂಥ ಕೆಲಸ ಮಾಡಿದ್ದಾರೆ.
ಸರ ಕ ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷ ಆಯ್ತು ಒಕ್ಕಲ್ತನ ಮಾಡಕತ್ತಿ, ನೌಕರಿ ಮಾಡ್ಕೊತನ ಮಾಡೀನಿ. ಅನುಕೂಲತೆ ಏನು ಮಾವಿನ ಗಿಡ ತೋಟಗಾರಿಕೆ ಮಾಡೀನಿ. ಆಮೇಲೆ ಅಂಜೂರಿ ತೋಟ, ಮತ್ತು ತೆಂಗು ತೋಟ, ಲಿಂಬೆಕಾಯಿ, ಮಾವು, ಪೇರಲ, ಹಲಸು, ತೆಂಗು, ಪಪ್ಪಾಯಿ ಎಲ್ಲ ಎಲ್ಲ ಇದನ್ನು ಮಾಡೀನಿ ಸರ್ ನಾನು. ರಿಟೈರ್ಡ್ ಆದಮೇಲೆ ಆಕಿಂತ ಆವಾಗಿಂತ ಈಗ ರಿಟೈರ್ಡ್ ಆದಮೇಲೆ ಆರಾಮದೀನಿ ಅಂತ ಅನ್ಸ್ಬೋದು ಸರ್ ನಾನು. ಹಂಗೆ ಮಾಡ್ಕೊಂಬಂದೀನಿ ಸರ್. ಜನ ಯಾಕೋ ಗೌಡಪ್ಪ ನೀನು ನೌಕರಿ ಮಾಡಿ ನಿನಗೆ ಯಾಕೆ ಬೇಕು ಹೊಲ ಫಲ ಎಲ್ಲರೂ ಕೇಳೋರು ಬಂದು ನನ್ನ ಬಂದು ನಮ್ಗೆ ಕೊಟ್ಬಿಡು ಮರೆ ಅಂತ. ನಾನು ಕೊಡೋಕೆ ತೊಗೊಂಡಿಲ್ಲಪ್ಪ, ನಾನು ಕ ಶ್ರಮಪಟ್ರೆ ಇದೈತಿ ಅದಕ್ಕೆ ತೊಗೊಂಡು ನಾನು. ಇನ್ನೊಬ್ಬರ ಹತ್ರ ಹೋಗಿ ಜಿ ಜಿ ಅನ್ಬಾರ್ದು ಅನ್ನೋಕೆ ದೇವ್ರು ನನಗೆ ಆ ಶಕ್ತಿ ಕೊಟ್ಟಾನ.
ಆರೋಗ್ಯ ಹೊಲಕ್ಕೆ ಬಂದಿಂದ ಹ್ಞೂ
ಆರೋಗ್ಯನೂ ಚೆನ್ನಾಗೈತೆ ಸರ್ ನನಗೆ. ಹಾಂ, ಹೊಲಕ್ಕೆ ಬಂದಮೇಲೆ ಮೊದಲ ಬೇಸಿದ್ದೆ, ಅದಕ್ಕಿಂತ ಈಗ ಸ್ವಲ್ಪ ಏನಾರು ಕೆಲಸ ಮಾಡಿ ತಡ್ಕೊಳ್ಳೋ ಶಕ್ತಿ ಇಲ್ಲ ಸರ್. ಈಗ ನಾ ಮೂವತ್ತೆಂಟು ವರ್ಷ ಮಾಡೀನಿ ಸರ್ ನಾನು.
ಎಷ್ಟು ವರ್ಷ ನೌಕರಿ ಮಾಡಿದ್ರಿ? ಹೊಲ್ದಾಗ ಕೆಲಸ ಮಾಡೋದು ಆರಾಮ ಅನಿಸ್ತೀರಿ?
ಹಾಂ, ಆರಾಮ ಅನ್ಸುತ್ತೆ ಸರ್. ಹೊರ ಅಕಸ್ಮಾತ್ ನಾನು ಊರಾಗ ಹೋದ್ರೆ ಮೊದಲು ಹೆಣ್ಮಕ್ಳನ್ನ ಕೇಳ್ಕೊಂಡು ಬರ್ತೀನಿ, ಯಾರು ಬಂದಾರೋ ಏನಿಲ್ಲ ಬರ್ರಿ ಅಂತಿರ್ತಾರೆ ಸರ್. ಹಂಗೆ ಅಂಥ ಕೆಲಸ ಮಾಡಿದೆ ನಾನು ಸರ್. ಯಾರು ಕೊಡು ಒಂದಿನ ನಮ್ಮ ಆಫೀಸರು ಏನೋ ಇರಂಗ ನೀ ಏನು ಲೆಕ್ಕಿದೆ ಏನು ಗೊತ್ತಾಗಲ್ಲೋ ನಿಂದು ಕಾಣವಲ್ಲೆ ಅಂತಂತಾರೆ. ಆದರೂ ನೋಡಪ್ಪ ನಾನು ಹೊಲ್ದಾಗ ಮಾಡ್ಕೊಂತ ಬಂದೀನಿ, ನಮ್ಮ ಅಜ್ಜ ಕಲ್ಸ್ಯಾನ ಅದನ್ನು, ಆ ಕಾಯಕ ಬಿಡಬಾರ್ದಂತ ನಾನು ಮಾಡ್ಕೊತ ಹೊಂಟೀನಿ. ನಮಗೆ ಯಾರ್ದು ಸಪೋರ್ಟ್ ಬೇಡ, ಭೂಮಿ ತಾಯಿ ಸಪೋರ್ಟ್ ಇದ್ರೆ ಸಾಕು ಅನ್ನೋ ಮಂದಿ ನಾವು.
ನಾನು ನೋಡಿರಿ ಸರ, ಇಪ್ಪತ್ನಾಲ್ಕು ವರ್ಷ ಮಾಡ್ತೀನಿ ಕೆಲಸಾನ ಈಗ ಹೊಲದಾಗ. ನಾನು ಆರೋಗ್ಯವಾಗೇ ಇದೀನಿ ರೀ. ಹೊಲ್ದಾಗ ಕಳೆ ತೆಗಿತೀನಿ ರೀ, ಗಿಡ ಹಚ್ತೀನಿ ರೀ, ಬೋದ ಮಾಡ್ಕೊತೀನಿ ರೀ, ಎಲ್ಲ ಥರದ ಬೀಜ ಹುರ್ಕೊತೀನಿ ರೀ, ಆಕಳ ಸೇವೆ ಮಾಡ್ತೀನಿ ರೀ, ಗೋಮಾತೆದು ಕೋಳಿ ಸಾಕ್ಕೊಂಡೀನಿ ರೀ, ನಾಯಿ ಸಾಕ್ಕೊಂಡೀನಿ ರೀ. ನನ್ನ ಮಕ್ಕಳು ವಾರಕ್ಕೊಮ್ಮೆ ಬಂದು ಹೋಕ್ಕಾರ್ರಿ. ಒಬ್ಬ ಮಗ ಮಾತ್ರ ದಿನ ಬರ್ತಾನೆ ರೀ, ಎರಡು ಸರಿ ಬಂದು ಹೊಕ್ಕಾನೆ ರೀ. ಅವ್ರು ನಮ್ಗೆ ಊಟ ಬುತ್ತಿ ಎಲ್ಲ ತೊಗೊಂಬರ್ತಾರೆ ರೀ, ನಾಷ್ಟಾನ ಅದನ್ನು. ನಾವು ಹೊಲ್ದಾಗಿನ ಕೆಲಸ ಮಾಡ್ಕೊಂಡು ಹೋಕ್ಕೀನಿ ರೀ.
ಈ ಈ ಮನೆಗೆ ಬೇಕಾದಷ್ಟು ಆಯ್ತು ತರಕಾರಿ,
ಕಾಯಿಪಲ್ಯ ಬೆಳ್ಕೊತೀನಿ ರೀ ಸರ್, ಮನೆಗೆ ಬೆಳ್ಕೊಳಷ್ಟು.
ಕಾಳು ಕಡಿ.
ಕಾಳು ಇವು ಕಡ್ಲೆ ಕಾಳು ಬೆಳಿತೀನಿ ರೀ, ಹೆಸ್ರು ಕಾಳು ಬೆಳಿತೀನಿ ರೀ, ಉದ್ದು ಬೆಳಿತೀನಿ ರೀ, ಶೇಂಗಾ ಬೆಳಿತೀನಿ ರೀ, ಜೋಳ, ಮೆಕ್ಕೆಜೋಳ.
ನೀವು ಈ ವಯಸ್ಸಿನಾಗ ದುಡಿತೀರಲ್ಲ, ನಿಮ್ಗೆ ಏನು ಅನ್ಸುತ್ತೆ ಅಂತ?
ನನಗೆ ಆರೋಗ್ಯ ಅನಿಸ್ತೈತೆ ರೀ, ನನಗೆ ಮಾಡ್ಬೇಕನ್ನೋ ತೃಪ್ತಿ ಅನಿಸ್ತೈತೆ ರೀ ನನಗೆ.
ಇವರ ಕೃಷಿಗೆ ಎಲ್ಲರೂ ಹ್ಯಾಟ್ಸಪ್ ಆಗಿದ್ದು, ಇತ್ತೀಚಿನ ದಿನಗಳಲ್ಲಿ ಕೃಷಿಯಿಂದ ದೂರವಾಗ್ತಾ ಇರೋವರಿಗೆ ವೀರನಗೌಡರು ಮತ್ತು ಅವರ ಪತ್ನಿಯವರು ಮಾದರಿ ಮತ್ತು ಅವರ ಅನುಕರಣೆಯಾಗಿದ್ದಾರೆ ಅನ್ನೋದು ಇಲ್ಲಿ ಆಗುತ್ತೆ. Sharanappa Bachalapur, news eighteen Koppal.